Mandya ದಲ್ಲಿ ಅಕ್ರಮ ಗಣಿಗಾರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ಟೈಮ್ ಕೆಪಿಸಿಸಿ ಅಧ್ಯಕ್ಷ dk shivakumar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಎಲ್ಲೋ 10ರಿಂದ 15 ಕಿಲೋಮೀಟರ್ ಮೈನಿಂಗ್ ನಡೆಯುತ್ತೆ, 15 ಕಿಲೋಮೀಟರ್ ಮೈನಿಂಗ್ನಿಂದ ಏನು ವ್ಯತ್ಯಾಸ ಆಗಲ್ಲ, ಅದಕ್ಕೆಲ್ಲ ಬೌಂಡ್ರಿ ಅನ್ನೋದು ಇರುತ್ತೆ, ಲೆಕ್ಕಾಚಾರ ಇದೆ, ಗಣಿ ಇಲಾಖೆ ಇದೆ ಅಂತ dk shivakumar ಅವರು ಮಾತನಾಡಿರುವಂಥದ್ದು. ಯಾರು ಜನರಿಗೆ ಆತಂಕವನ್ನ ಮೂಡಿಸುವಂಥದ್ದು ಬೇಡ. ಎಲ್ಲೋ ಒಂದ್ ಕಡೆ ಸುಮಲತಾ ಅಂಬರೀಶ್ ಅವರಿಗೆ ಪರೋಕ್ಷವಾಗಿ ಟಾಂಗ್ ಕೊಟ್ಟಿದ್ದಾರೋ ಏನೋ ಗೊತ್ತಿಲ್ಲ. ಯಾಕೆಂದ್ರೆ ಯಾರು ಕೂಡ ಸುಮ್ಮನೆ ಆತಂಕವನ್ನು ಮೂಡಿಸೋದು ಬೇಡ, ಚೀಪ್ ಪಾಪ್ಯುಲಾರಿಟಿ ತೆಗೆದುಕೊಳ್ಳಿಕ್ಕೆ ಇಷ್ಟ ಇಲ್ಲ ನನಗೆ, ಇದು ಅತ್ಯಂತ ಸೂಕ್ಷ್ಮ ವಿಚಾರ ಅಂತ dk shivakumar ಅವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಜವಾಬ್ದಾರಿ ಸ್ಥಾನದಲ್ಲಿದ್ದು ಸರಿಯಾಗಿ ಹೇಳಬೇಕು, ನಮ್ಗೆಲ್ಲ ಗೊತ್ತಿದೆ ಅದರ ಎಫೆಕ್ಟ್ ಏನು ಅಂತ ಕೆಪಿಸಿಸಿ ಅಧ್ಯಕ್ಷ dk shivakumar ಅವರು ಹೇಳಿರುವಂತದ್ದು. ಯಾಕೆಂದ್ರೆ ನಮ್ಗೆಲ್ಲ ಗೊತ್ತಿದೆ ಅಂದ್ರೆ ಆಲ್ಮೋಸ್ಟ್ ಅವರು ಕೂಡ ಕಲ್ಲು ಗಣಿಗಾರಿಕೆಯಲ್ಲಿ ಮಾಡ್ತಿದ್ದಂಥವ್ರು. ಸೊ ಹೀಗಾಗಿನೇ dk shivakumar ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮಗೂ ಕೂಡ ಗೊತ್ತಿದೆ ಯಾವ್ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅಂತ ಸ್ಪಷ್ಟಪಡಿಸಿದ್ದಾರೆ.
ಎಸ್ಪೆಷಲಿ Mandya ದ್ದು KRS ಸುತ್ತಮುತ್ತ ಈ ಬೇಬಿ ಬೆಟ್ಟ, ಇದು ಇವತ್ತಿಗೂ ಕೂಡ ಚರ್ಚೆ ಆಗ್ತಾ ಇದೆ. ಸರ್ಕಾರಕ್ಕೆ ಏನು ಹೇಳಕ್ ಬಯಸ್ತೀರಾ ಅಥವಾ ಅಲ್ಲಿನ ಗಲಾಟೆಗೆ ಏನು ಹೇಳ್ತೀರಾ ಸರ್?
ನೋಡಪ್ಪ, ನನಗೆ ಯಾವ ಗಣಿಗಾರಿಕೆ ವಿಚಾರನೂ, ನಾನು ಒಂದಷ್ಟು ದಿನ ಜಿಲ್ಲಾ ಮಂತ್ರಿ ಇದ್ದೆ, ಒಂದಿನನೋ ಒಂದು ತಿಂಗಳು ಎಷ್ಟು 6 ತಿಂಗಳು ಎಷ್ಟೋ ಇದ್ದೆ ನಾನು. ಈಗ ರೀಸೆಂಟಾಗೂ ಇದ್ದೆ ನಾನು, ಹಿಂದೆ ಸಿದ್ದರಾಮಯ್ಯ ಗೌರ್ಮೆಂಟಲ್ಲೂ ಇದ್ದೆ ನಾನು, ಈಗ ನೀರಾವರಿ ಮಂತ್ರಿನೂ ಆಗಿದ್ದೆ. ಯಾರು ಬಂದು ಯಾವ ಗಣಿಗಾರಿಕೆ ಸುದ್ದಿನೂ ಏನು ಮಾತಾಡಕ್ಕೆ ಹೋಗಿಲ್ಲ. ಎಲ್ಲೋ ಒಂದು 10 ಕಿಲೋಮೀಟ್ರು, 15 ಕಿಲೋಮೀಟ್ರು, 20 ಕಿಲೋಮೀಟ್ರಿಗೂ ಆ ಜಲ್ಲಿಕಲ್ಗೂ ಏನು ವ್ಯತ್ಯಾಸ, that doesn't make any difference. ಅದಕ್ಕೆಲ್ಲ ಬೌಂಡ್ರಿ ಇದೆ, ಯಾರ್ಡ್ ಸ್ಟಿಕ್ ಇದೆ, ಲೆಕ್ಕಾಚಾರ ಇದೆ, ಮೈನಿಂಗ್ ಡಿಪಾರ್ಟ್ಮೆಂಟ್ ಇದೆ, ಮೈನ್ಸ್ ಅಂಡ್ ಜಿಯಾಲಜಿ ಇದೆ. ಅದಕ್ಕೋಸ್ಕರ ನೂರಾರು ಜನ ಇಂಜಿನಿಯರ್ನ ನೇಮಕ ಮಾಡಿದೀವಿ, ಅವ್ರು ನೋಡ್ಕೊಳ್ತಾರೆ. ನಾವು ನಿಮ್ಮ ಹತ್ರ ಮಾಡಿಕೊಂಡು ಆ ಜನಕ್ಕೆ ಆತಂಕ ಮೂಡಿಸಿಸ್ಬಿಟ್ಟು ಕಾವೇರಿ ಗಂಟ ಎಲ್ಲ ಜನರಿಗೆ ಬಿರುಕು ಬಿಟ್ಬಿಟ್ಟದೆ, ಅದು ಬಿಟ್ಬಿಟ್ಟದೆ ಅಂತ ನನಗೆ ಆ ಚೀಪ್ ಪಾಪ್ಯುಲಾರಿಟಿ ಮೇಲೆ ನಾನು ಮಾತಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಹೇಳಿದೆ.
ನೆಟ್ವರ್ಕ್ 18 ಫೆಡರಲ್ ಬ್ಯಾಂಕ್ ಸಹಯೋಗದಲ್ಲಿ ಸಂಜೀವಿನಿ ಗಾಡಿ ಪೂರ್ತಿ ಭಾರತ.